ಬ್ಲ್ಯಾಕ್ ಬೇಡವಾ? ಬೇಡ. ಯಾಕೆ? ಅಯ್ಯಪ್ಪ, ಹೆಂಗೆ ಆರ್ಬಿಡ್ತು ನೋಡಿ. ತುಂಬ ಇಲ್ಲಿ ಇಲ್ಲಾದ್ರೂ ಇಟ್ಕೊಡ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. So ಇವತ್ತೊಂದು ಡೈಲಿ ಮಿನಿ ವ್ಲಾಗ್ನ ಶೇರ್ ಮಾಡೋಣ ಅಂತಿದ್ದೀನಿ. ಅವತ್ತು ನಮ್ಮ ಪಾಪ ಸ್ಕೂಲಲ್ಲಿ ಗ್ರೀನ್ ಡೇನೂ ಕೂಡ ಇತ್ತು. ಅದೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಇವತ್ತು ನೋಡೋಣ.
ಹಾಯ್, ಇವತ್ತು ಗ್ರೀನ್ ಡ್ರೆಸ್ ಪಾಪುಗೆ ಸ್ಕೂಲಲ್ಲಿ, ಅದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಗ್ರೀನ್ ಡ್ರೆಸ್ ತೋರ್ಸಮ್ಮ ನಿಂದು. ಗ್ರೀನ್ ಡ್ರೆಸ್ ಇಲ್ಲಿ, ಗ್ರೀನ್ ಡ್ರೆಸ್ ಹರಿ.
ಸೊ ಅವತ್ತು ಬೆಳಗ್ಗೆನೇ ಪಾಪುಗೆ ತಲೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ತಲೆ ಸ್ನಾನ ಮಾಡಿಸಿ ಪೌಡ್ರೆಲ್ಲ ಹಾಕಿದ್ದೆ. ಇನ್ನೂ ಸ್ವಲ್ಪ ಮುಖದಲ್ಲಿ ಪೌಡ್ರ್ ಹಂಗೆ ಇದೆ ನೋಡಿ. ಸೊ ಅದಾದಮೇಲೆ ಗ್ರೀನ್ ಡ್ರೆಸ್ ಅಲ್ವಾ ಅಂತ ಅಂದ್ಬಿಟ್ಟು ನಾನೊಂದು ಅವರಪ್ಪ ಮೊದಲೇ ತಂದಿಟ್ಬಿಟ್ಟಿದ್ರು ಒಂದು ಪ್ಯಾಂಟು, ಗ್ರೀನ್ ಪ್ಯಾಂಟ್ನ. ಅವಳು ಚಿಕ್ಕವಳಾಗಿದ್ದಾಗಲೇ ದೊಡ್ಡ ಸೈಜ್ ತಂದಿಟ್ಟಿದ್ರು, ಅದನ್ನು ಹಾಗೆ ಇಟ್ಟಿದ್ದೆ. ಸೊ ಆ ಪ್ಯಾಂಟ್ ಹಾಕ್ಬಿಟ್ಟು ಈ ಒಂದು ಶರ್ಟ್ನ ಹಾಕ್ತಾಯಿದ್ದೆ. ಈ ಶರ್ಟ್ನ ಶರ್ಟ್ ಥರ ಇದೆಯಲ್ಲ ಅಂದ್ಬಿಟ್ಟು ಹಿಂಗೆ ಹಾಕಿ ಹೋದೆ. ಅದು ಆ್ಯಕ್ಚುಲಿ ಟೀ ಶರ್ಟ್ ಥರ ಹಾಕಬೇಕು. ಸೊ ಅದಾದಮೇಲೆ ನನಗೆ ಅದು ಗೊತ್ತಿರಲಿಲ್ಲ, ತೆಗ್ದು ಆಮೇಲೆ ಅದನ್ನು ಚೇಂಜ್ ಮಾಡಿದೆ. ಸೊ ಏಳನ್ನ ರೆಡಿ ಮಾಡಿ ಕಳ್ಸೋದೇ ಒಂದು ದೊಡ್ಡ ಟಾಸ್ಕ್ ಅಲ್ವಾ, ಯಾವುದೇ ಡೇ ಆಗಿರಲಿ. ಜೊತೆಗೆ ಅಲ್ಲಿ ಇನ್ನೊಂದು ಏನೋ ಒಂದು ವಸ್ತುನ ಜೊತೆಗೆ ಕಳಿಸಿ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಏಳನ್ನೂ ರೆಡಿ ಮಾಡಿ ಆ ಒಂದು ಆಬ್ಜೆಕ್ಟ್ನು ಕೂಡ ರೆಡಿ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಏಳು ರೆಡಿ ಮಾಡಿಬಿಟ್ರೆ ಎಲ್ಲ ಸರಿಯಾಗುತ್ತೆ ಅಂದ್ಬಿಟ್ಟು ಫಸ್ಟು ನಾನು ಏಳು ರೆಡಿ ಆಗಿಬಿಡ್ತೀವಿ. ನನ್ನ ಹೊರಗಡೆ ಕೆಲಸ ಇರಲಿ ಇಲ್ಲದೇ ಇರಲಿ, ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ರೆ ನಾವು ರೆಡಿ ಆಗಿಬಿಟ್ರೆ ನಾವು ಮುಂದಿನ ಕೆಲಸ ಎಲ್ಲ ಈಸಿ. ಇಲ್ಲ ಅಂತಂದರೆ ಮಧ್ಯಾಹ್ನ ತನಕನೂ ಅದು ಎಳಿತಾನೆ ಇರುತ್ತೆ, ಅಯ್ಯೋ ಆಮೇಲೆ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು. ಸೊ ಅದಕ್ಕೋಸ್ಕರ ನಾನು ಪಾಪು ನಾನು ರೆಡಿ ಆಗಿಬಿಟ್ಟೆ, ಪಾಪುನ ರೆಡಿ ಮಾಡ್ದು ನಾನು ಅದಕ್ಕೆ ನಾನು ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ. ಸೊ ಅವಾಗ ಇಡೀ ಕೆಲಸ ಎಲ್ಲ ಈಸಿ. ನಾವು ರೆಡಿಯಾಗಿದ್ದಾಗ ಇನ್ನು ಮಿಕ್ಕಿದ ಎಲ್ಲ ಕೆಲಸನೂ ಕೂಡ ಒಂದೊಂದಾಗ ಒಂದೊಂದಾಗ ಕಂಪ್ಲೀಟ್ ಆಗುತ್ತೆ ಬೇಗ ಬೇಗ. ಇಲ್ಲಾಂದರೆ ಅಯ್ಯೋ ಸ್ನಾನ ಮಾಡಿಲ್ಲ ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತಲೇ ಮುಂದಕ್ಕೆ ಹೋಗ್ಬಿಡುತ್ತೆ. ಸೊ ನೋಡಿ, ಪಾಪುಗೆ ಈ ಒಂದು ಶರ್ಟ್ ಹಾಕ್ದೆ, ಅದು ಕರೆಕ್ಟಾಗಿ ಆಯಿತು ನೋಡಿ ಅವಳಿಗೂ. ನೋಡಿ ಇದೇ ಪ್ಯಾಂಟು ಅವರಪ್ಪ ಚಿಕ್ಕವಳಾಗಿದ್ದಾಗ ಅವಳು ಇನ್ನೂ ಒಂದು ವರ್ಷನೂ ಆಗಿರಲಿಲ್ಲ, ಆವಾಗಲೇ ಇಷ್ಟು ದೊಡ್ಡ ಸೈಜ್ನ ಆರ್ಡ್ರ್ ಮಾಡಿ ತೊಗೊಂಬಂದು ಬಂದುಬಿಟ್ಟಿದ್ರು. ಸೊ ನಾನು ಸುಮ್ಮನೆ ಏನಕ್ಕೆ ಎಕ್ಸ್ಚೇಂಜ್ ಮಾಡೋದು, ಚೆನ್ನಾಗಿದೆಯಲ್ಲ ಕ್ವಾಲಿಟಿ ಎಲ್ಲ, ಅವಳು ದೊಡ್ಡವಳಾದ್ಮೇಲೆ ಹಾಕೋತಾಳೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ. ಅವತ್ತು ಅದು ನೋಡಿ ಇವತ್ತಾಯಿತು. ಸೊ ಅವಳಿಗೆ ರೆಡಿ ಮಾಡಿಸಿ ಪೌಡ್ರೆಲ್ಲ ಹಾಕಿ ಮತ್ತು ಕಲರ್ಸು ಪ್ಯಾಲೆಟ್ ತಂದಿದ್ದೆಲ್ಲ ಹಣೆಗಿಡೋದು, ಸೊ ಅದನ್ನು ಕೂಡ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಜೊತೆಗೆ ಒಂದು ಆಬ್ಜೆಕ್ಟ್ ಕೊಡಬೇಕಲ್ಲ, ನಾನು ರೆಡ್ ಡೇಗೆ ರೆಡ್ ಡೇ ಮಾಡಿದಾಗ ಒಂದು ಟೆಡಿ ಬೇರ್ ಕೊಟ್ಟಿದ್ದೆ, ಬ್ಲೂ ಡೇಗೆ ಏನೋ ಒಂದು ವಸ್ತು ನಾವು ಕ್ಯಾಪ್ ಏನೋ ಕೊಟ್ಟಿದ್ದೆ.
ಸೊ ಅದೇ ಥರನೇ ಇವಾಗ ಗ್ರೀನ್ ಡೇಗೆ ನಾನು ಇದನ್ನು ಒಂದು ಆಬ್ಜೆಕ್ಟ್ನ ಕೊಡ್ತಾಯಿದ್ದೀನಿ. ಅದೇನು ಅಂತಂದರೆ ಕ್ಯಾಪ್ಸಿಕಮ್.
ನಿಂತ್ಕೊ ಸರಿಯಾಗಿ.
ಕ್ಯಾಪ್ಸಿಕಮ್ನ ಸ್ವಲ್ಪ ಕಣ್ಣು ಆದರೆ ಅವರು ಎಸ್ಪೆಷಲಿ ಅವ್ರು ಹೇಳಿದ್ದಿದೆ ವೆಜಿಟೇಬಲ್ಸು ಗ್ರೀನ್ಸ್ ಕೊಡಬೇಕು ಅಂತ. ಸೊ ನಾನು ಅದನ್ನು ಒಂಚೂರು ಡಿಫ್ರೆಂಟಾಗಿ ಚೇಂಜ್ ಮಾಡಿದೆ.
ಇದು ನೆನ್ನೆ ಕೊಟ್ಟಿದ್ರೆ ನಿನಗೆ ಕೈಗೆ, ಆವಾಗಲೇ ಕಟ್ ಮಾಡ್ಕೊಬಿಟ್ಟವಳೆ.
ರಾಖಿ ವಾ ಚಪಾತಿ ತಿನ್ನಿಸ್ತೀನಿ
ಹ್ಞೂ
B B
ಬಿಸಿ.
beam ಕೊಟ್ಟಿದ್ರಾ ಆಮೇಲೆ?
B B Kutina.
ಹ್ಞೂ ಹ್ಞೂ ಹಣೆಗೆ ಗ್ರೀನ್ ಕಲರ್ ಇಟ್ಕೊಡ್ಲಾ?
Circle.
ಸರ್ಕಲ್ಲು, ಇದು ಟ್ರಯಾಂಗಲ್.
Triangle.
ಹ್ಞೂ ಗ್ರೀನ್ ಕಲರ್ ತೋರ್ಸೋದು.
Tito, Tito.
Green colour Chini.
Black.
Black ಬಿಡುವ ಯಾಕೆ?
Beda.
ಆ ಆ ಅಯ್ಯಪ್ಪ, ಹೆಂಗೆ ಆರ್ಬಿಡ್ತು ನೋಡಿ. ತುಂಬ ಇಲ್ಲಿ ಇಲ್ಲಾದ್ರೂ ಇಟ್ಕೊಡ್ತೀನಿ ಒಂಚೂರು ಚಿಕ್ಕದಾಗಿ. ಮೇಲೆ ಬೀಳ್ತಾ? ಓ ಮೈ ಗಾಡ್. ಒರ್ಸ್ಕೊಡ್ತೀನಿ ಬಿಡು, ಒರ್ಸ್ಕೊಡ್ತೀನಿ ಒರ್ಸ್ಕೊಡ್ತೀನಿ ಇದರಲ್ಲಿ.
Yes.
S, ಈ ಒರೆಸ್ತೀನಿ.
Yeah, yeah. Yeah. Obey.
Black ಲೈಟಾಗಿರ್ತೀನಿ ಅಷ್ಟೆ, ಓಕೆನಾ? ಬೇಡ ಬ್ಲ್ಯಾಕ್, ಬ್ಲ್ಯಾಕ್ ಬೇಡವಾ? ವೈಟು ಗ್ರೀನ್ ಇನ್ನೊಂದು ಸ್ವಲ್ಪ ಇಡ್ತೀನಿ.
Beda.
Green ಚೆನ್ನಾಗಿಡ್ತೀನಿ ಇರು.
Beda.
ಯಾಕೆ ಬೇಡ?
Lu, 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 lu.
ಪಟ್ ಅಂದ್ಬಿಡ್ತಲ್ಲಮ್ಮ. ಇರು, ಅಲ್ಲಾಡಬಾರ್ದು ಅಳ್ಳಾಡಬಾರ್ದು.
Beda, beda, beda.
ಆಯಿತು, ಬ್ಲೂ ಹಾಕ್ತೀನಿ ಇರು. ಹ್ಞೂ ಸಾಕಾ?
Watch. Circle. Oh, bye bye, boy.
ಸಾಕು, ಕೊಡಮ್ಮ ಇಲ್ಲಿ. ಹ್ಞೂ ಜಾಣಂಗಿ. ಹಾಂ ಸಾಕು ಬಿಡು, ಇವೆಲ್ಲ ಇದ್ರೊಳಗಡೆ ಹಾಕು.
Mm, le.
Yes, thank you box.
Nanjaba.
ಹ್ಞೂ ಸರಿ, ಇವಾಗ ತಿಂಡಿ ತಿನ್ಕೋ. ನಾನು ಕ್ಯಾಪ್ಸಿಕಮ್ ರೆಡಿ ಮಾಡ್ತೀನಿ.
Capsicum.
Capsicum ಹಾಂ ಬಿಡು ಚಿನ್ನಿ, ಏನು ಗಲೀಜು ಮಾಡ್ಕೋಬೇಡ, ಸುಮ್ಮನೆ ನಿಂತ್ಕೋಬೇಕು ಆಯಿತಾ?
ಸೊ ಅದಾದಮೇಲೆ ಪಾಪನ ರೆಡಿ ಮಾಡಿಸಾದ್ಮೇಲೆ ಎಲ್ಲ ಐಟಮ್ಸು ತೊಗೊಂಡೋಗಿ ಒಳಗಡೆ ಎತ್ತಿಟ್ಬಿಟ್ಟು ನಾನು ಕ್ಯಾಪ್ಸಿಕಮ್ಗೆ ರೆಡಿ ಮಾಡಿಕೊಂಡೆ, ನಮ್ಮಮ್ಮನ ತಿಂಡಿ ತಿನ್ನಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅದು ಕ್ಯಾಪ್ಸಿಕಮ್ ಮನೇಲಿ ಇದ್ದಿದ್ರಲ್ಲಿ ಇದು ಇದೇ ಒಂಚೂರು ಸುಮಾರಾಗಿದ್ದಿದ್ದು. ಸೊ ಸ್ವಲ್ಪ ಆ ಕಡೆ ವಾರಡಿ ಆಗ್ಬಿಟ್ಟಿತ್ತು. ಸೊ ಅದನ್ನೇ ಪರವಾಗಿಲ್ಲ, ಅವರು ಹಂಗೆ ಕೊಟ್ಟು ಕಳಿಸಿ ಅಂತ ಹೇಳಿದರು. ಇದು ನಾನು ಮಾಡ್ತಾರೆ ಎಕ್ಸ್ಟ್ರಾ ಕೆಲಸಗಳಷ್ಟೇ. ನಾನು ಯಾವಾಗಲೂ ಅಷ್ಟೇ ಏನಾದರೂ ಒಂದು ಕೆಲಸ ಹೇಳಿದ್ರೆ ಅದಕ್ಕೆ ಇನ್ನೊಂದೇನೋ ಆ್ಯಡ್ ಮಾ ಆ್ಯಡ್ ಆನ್ ಮಾಡಿ ಮಾಡಿರ್ತೀನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ಏಕೆಂದರೆ ಮಾಡೋದು ಮಾಡ್ತೀವಿ, ಒಂದು ಐದು ಹತ್ತು ನಿಮಿಷ ಅದಕ್ಕೆ ಅಂತ ಸ್ಪೆಂಡ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಆ ಥರ ಮಾಡೋದು. ಏನೋ ಗೊತ್ತಿಲ್ಲ, ನನಗೆ ಆ ಥರ ಮೊದಲಿಂದ ರೂಢಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಕ್ಯಾಪ್ಸಿಕಮ್ನೇ ಸ್ವಲ್ಪ ಹಂಗೆ ಓಪನ್ ಮಾಡಿಬಿಟ್ಟು ಎರಡು ಪೆಪ್ಪರ್ ಮೆಣಸುಗಳನ್ನ, ಕಾಳು ಮೆಣಸನ್ನ ಕಣ್ಣು ಥರ ಹಾಕ್ಬಿಟ್ಟು, ಮೂಗುಗೆ ಇದನ್ನು ಮರಾಠಿ ಮೊಗ್ಗು ಹಾಕ್ಬಿಟ್ಟು, ಬಾಯಿಗೆ ಕ್ಯಾರೆಟ್ನ ಬಾಯಿ ಥರ ಶೇಪ್ ಮಾಡಿಬಿಟ್ಟು ಹಾಕಿದೆ. ಸೊ ಅದು ಕೂಡ ಚೆನ್ನಾಗಿ ಬಂತು ಅಂತ ಹೇಳ್ಬೋದು.
ಕಣ್ಣು ಕಣ್ಣು ಹುರ್ರಿ ಕಣ್ಣು ಹುರ್ರಿ.
ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು, ಅದರಲ್ಲಿ ಏನು ಇಷ್ಟಪಟ್ಟು ಮಾಡಬೇಕು, ಆವಾಗ ಮಾತ್ರ ಏನೇ ಒಂದು ವಿಷಯ ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಅಯ್ಯೋ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಮಾಡಿದ್ರೆ ಅದು ಜಸ್ಟ್ ಒಂದು ಆ್ಯಕ್ಟಿವಿಟಿ ಥರ ಆಗುತ್ತೆ ಹೊರತು ಅದರಲ್ಲಿ ಏನೋ ಒಂದು ಪ್ರೀತಿನೂ ಇರೋಲ್ಲ, ವಿಶ್ವಾಸನೂ ಇರೋಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಏನೇ ಮಾಡಿದ್ರೂ ಅದ್ರ ಮೇಲೆ ಮನಸ್ಸಿಟ್ಟು ಪ್ರೀತಿಯಿಂದ ಮಾಡಿದ್ರೇ ಅದು ಕೆಲಸದ ಜೊತೆಗೆ ನಮ್ಮ ಮನಸ್ಸಲ್ಲೂ ಕೂಡ ಅದು ಉಳ್ಕೊಳ್ಳುತ್ತೆ ಕೊನೆ ತನಕನೂ, ಹಿಂಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಅದು ಬರೀ ಒಂದು ಇವೆಂಟ್ ಥರ ಆಗುತ್ತೆ ಅಷ್ಟೇ ಹೊರತು ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳೋ ಅಂಥ ಮೆಮೊರೀಸ್ ಥರ ಆಗಲ್ಲ. ಸೊ ಮೆಮೊರೀಸ್ ಥರ ಆಗಬೇಕು ಅಂದರೆ ನಾವು ಅದ್ರ ಮೇಲೆ ನಾವು ಫುಲ್ ಪ್ರಯತ್ನ, ನಮ್ಮ ಒಂದು ಫುಲ್ ಮನಸ್ಸಿಟ್ಟು ನಾವು ಮಾಡಬೇಕಾಗುತ್ತೆ. ಯಾಕೆಂದರೆ ಐದು ಹತ್ತು ನಿಮಿಷ ಅದಕ್ಕೆ ಅಂತ ಸ್ಪೆಂಡ್ ಮಾಡಿದ್ರೆ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಮಕ್ಳಿಗೋಸ್ಕರ ತಾನೇ ನಾವು ಈ ಥರ ಎಲ್ಲ ಕೆಲಸಗಳನ್ನೆಲ್ಲ ಪಾಪಗೋಸ್ಕರನೇ ಅವಳು ಖುಷಿಯಾಗಿರಲಿ ಅಂತ ಅಂದ್ಬಿಟ್ಟೆ ಮಾಡ್ತಾ ಇರೋದು. ಸೊ ಆಗ ಅವ್ರಿಗೂ ಇನ್ನು ಒಂದು ಎನ್ಕರೇಜ್ಮೆಂಟ್ ಆಗುತ್ತೆ, ಮೋಟಿವೇಟ್ ಆಗುತ್ತೆ ಬೇರೆ ಬೇರೆ ಥರ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಬಿಟ್ಟು.
ಅಯ್ಯೋ ಕಣ್ಬಿದೆ.
ಸೊ ಈ ಥರ ಒಂದು ಲೆವೆಲ್ಗೆ ಆಯಿತು.
ಬಣ್ಣಂಗ ಬಾರ್ದು.
ಅದಕ್ಕೆ ಮೇಲೆ ತಲೆ ಮೇಲೆ ಒಂದು ಪುದೀನ ಸೊಪ್ಪು ಹಾಕ್ಬಿಟ್ಟು ಕಳಿಸಿದೆ. ಸೊ ಅಷ್ಟರಲ್ಲಿ ಪಾಪು ಬಂದು ನಾನು ಬಂದು ನೋಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅವಳು ಬಂದು ಕ್ಯಾಮ್ರಾಗ ಅಡ್ಲಾಗೆ ಕೂತ್ಕೊಂಡ್ಳು. ನನಗೂ ಗೊತ್ತಾಗಲಿಲ್ಲ ಕೆಲಸ ಮಾಡ್ತಾ ಒಂದು ಇದರಲ್ಲಿ ಅವಳು ಆ ಕ್ಯಾಮ್ರಾ ಅಡ್ಡಾಗಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. ಸೊ ಅದಾದಮೇಲೆ ನೋಡಿ ಫೈನಲೈಸ್ ಈ ಥರ ಬಂತು. ಕಣ್ಣಿಗೆ ಪೆಪ್ಪರ್ ಹಾಕಿದೆ, ಮೇಲ್ಗಡೆ ಒಂದೊಂದು ಡಾಟ್ಸ್ ಇಟ್ಟಿದೆ ಅಷ್ಟೇ. ಮೂಗಿಗೆ ಮರಾಠಿ ಮೊಗ್ಗು, ತಲೆಗೆ ಜುಟ್ಟಿಗೆ ಅದು ಪುದೀನ ಸೊಪ್ಪು ಹಾಕಿದೆ, ಬಾಯಿಗೆ ಕ್ಯಾರೆಟ್. ಸೊ ಇಷ್ಟು ಒಂದು ಲೆವೆಲ್ಗೆ ಮಾಡಿದೆ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಮಕ್ಳಿಗೂ ಅದು ಇಷ್ಟ ಆಗುತ್ತಲ್ಲ ನೋಡಿದ್ರೆ, ಬರೀ ಕ್ಯಾಪ್ಸಿಕಮ್ ಇಟ್ಕೊಂಡು ಹೋಗೋದಕ್ಕಿಂತ ಈ ಥರ ಏನೋ ಒಂದು ಡಿಫ್ರೆಂಟಾಗಿ ಮಾಡ್ಕೊಂಡು ಹೋದರೆ ಅವ್ರಿಗೂ ಇಷ್ಟ ಆಗುತ್ತೆ. ಅದಾದಮೇಲೆ ನಮ್ಮ ಅಮ್ಮಂಗೆ ತಿಂಡಿ ತಿನ್ನಿಸ್ಕೊಳ್ಳಿ ಅಂತ ಹೇಳಿದೆ, ಅವ್ರು ತಿಂಡಿ ತಿನ್ನಿಸ್ತಾಯಿದ್ರು.
ಸೊ ನಾನು ಕ್ಯಾಪ್ಸಿಕಮ್ನ ಒಂದು ಬಾಕ್ಸ್ ಒಳಗಡೆ, ಕಂಟೈನರ್ ಒಳಗಡೆ ಹಾಕಿಟ್ಟೆ.
ರೆಡಿ ಆಯಿತು ಕ್ಯಾಪ್ಸಿಕಮ್.
ಏನಕ್ಕೆ ಅಂತಂದರೆ ಇವ್ರು ಮುಟ್ಟಿ ಮುಟ್ಟಿ ಅದನ್ನು ಸುಮ್ಮನೆ ಎಲ್ಲ ಅಲ್ಲಿ ರೆಡಿ ಮಾಡಿರೋದೆಲ್ಲ ಕಿತ್ತಾಕ್ತಾರೆ ಅಂತ ಅಂದ್ಬಿಟ್ಟು ಒಂದು ಕಂಟೈನರ್ ಒಳಗಡೆ ಹಾಕ್ಬಿಟ್ಟು ಅವ್ರು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ವ್ಯಾನಲ್ಲಿ ಬರ್ತಾರಲ್ಲ ಕೇರ್ ಟೇಕರು, ಅವ್ರ ಕೈಲಿ ಕೊಟ್ಬಿಟ್ರೆ ಅವ್ರ ಪಾಪ ಅವರು ಆರಾಮಾಗಿ ತೊಗೊಂಡೋಗಿ ತಲುಪಿಸ್ತಾರೆ, ಅದರಲ್ಲೇನಿಲ್ಲ. ಸೊ ಎಲ್ಲ ರೆಡಿಯಾಗಿತ್ತು, ಬಟ್ ವ್ಯಾನೇ ಇನ್ನೂ ಬಂದಿರಲಿಲ್ಲ ನೋಡಿ. ಬೇರೆ ಟೈಮಲ್ಲಿ ನಾವಿನ್ನೂ ರೆಡಿಯಾಗಿಲ್ಲದೆ ಇದ್ದಾಗ ವ್ಯಾನ್ ಬೇಗ ಬರುತ್ತೆ. ಸೊ ಇವತ್ತು ನಾನು ನಾವು ಚೆನ್ನಾಗಿ ಇವಳು ಬೇಗನೆ ರೆಡಿಯಾಗಿ ಕೂತಿರುವಾಗ ಇನ್ನೂ ಬಂದಿರಲಿಲ್ಲ ವ್ಯಾನು. ಸೊ ಅವಳು ಈಚೆ ಕಡೆನೇ ಬಂದು ವೆಯ್ಟಿಂಗ್ ಮಾಡ್ತಾಯಿದ್ಲು. ಸೊ ಅದಾದಮೇಲೆ ನಾನು ಹೋಗಿ ಅವಳ ಜೊತೆಗೆ ಒಂದು ಫೋಟೋಸ್ ತೊಗೊಂಡೆ. ಒಟ್ಟಲ್ಲಿ ಮನೆ ಕೆಲಸ ಮುಗ್ದಿದ್ರೆ, ನಾವು ರೆಡಿಯಾಗಿದ್ದರೆ ಆಮೇಲೆ ಫುಲ್ ಡೇ ನಮ್ಮದೇ ಅಂತಲೇ ಅಂತ ಅನ್ಬೋದು. ಇಲ್ಲ ಅಂದರೆ ಒಂಚೂರು ನೀವೇನಾದ್ರೂ ಆಮೇಲೆ ಮಾಡೋಣ ಆಮೇಲೆ ಮಾಡ್ಕೊಳ್ಳೋಣ ಅಂತ ಮುಂದೆ ಮುಂದಕ್ಕೆ ಹಾಕ್ಬಿಟ್ರೆ ಅದು ಇಡೀ ದಿನ ನಮ್ಮನ್ನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡುತ್ತೆ ಅಂತ ಹೇಳ್ಬೋದು. ಸೊ ನಾವೊಂದು ಎಷ್ಟೇ ರೆಡಿ ಮಾಡಿದರೂ ಲಾಸ್ಟಲ್ಲಿ ಅವಳು ತಿಂಡಿ ಎಲ್ಲ ತಿನ್ಸಿರ್ತೀವಲ್ಲ, ಲಾಸ್ಟಲ್ಲಿ ಒಂದು ಸರಿ ಪೌಡ್ರ್ ಹಾಕ್ಬಿಟ್ಟು ತಲೆ ಇನ್ನೊಂದು ಸರಿ ಬಾಚ್ಬಿಡ್ತೀನಿ. ಯಾಕೆಂದ್ರೆ ತಲೆ ಸ್ನಾನ ಮಾಡಿದ್ಲಲ್ವಾ, ತಲೆಗೂ ಪೌಡ್ರ್ ಹಾಕ್ತೀನಿ ನಾನು. ಇನ್ನೂ ಅಭ್ಯಾಸ ಬಿಟ್ಟಿಲ್ಲ, ಯಾಕೆಂದರೆ ಮಗು ಆಗಿದ್ದಾಗ ನೆತ್ತಿ ಕೂಡಿರಲಿಲ್ಲ ಅಂತ ಹಾಕ್ತಿದ್ರು. ಸೊ ಈಗ ನಾನು ಸುಮ್ಮನೆ ಶೀತ ಆಗಬಾರ್ದು ಅಂತ ಒಂಚೂರು ಪೌಡ್ರ್ ಹಂಗೆ ಟಚ್ ಮಾಡ್ತೀನಿ ತಲೆಗೆ ಅಷ್ಟೇ. ಸೊ ಅಷ್ಟರಲ್ಲಿ ವ್ಯಾನ್ ಬರೋ ಟೈಮ್ ಆಯಿತು. ಸೊ ಇವಳು ಹಂಗೆ ಒಂದೊಂದು ಸ್ಟೆಪ್ ಇಳ್ಕೊಂಡು ಇಳ್ಕೊಂಡು ಕೆಳಗಡೆನೇ ಹೋಗ್ಬಿಟ್ಟಿರ್ತಾಳೆ ವ್ಯಾನ್ ಬರೋ ಅಷ್ಟರಲ್ಲಿ. ಅದಾದಮೇಲೆ ವ್ಯಾನ್ ಬಂತು. ಸೊ ಇವಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬ್ಯಾಗು, ಲಂಚ್ ಬಾಕ್ಸು ಎಲ್ಲನೂ ಕೊಟ್ಟೆ. ಲಂಚ್ ಬಾಕ್ಸ್ಗೆ ಇವತ್ತು ಚಪಾತಿ ಮಾಡಿದ್ವಿ, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ.
ಬೇಗ
ಸೊ ಅದ್ರ ಜೊತೆಗೆ ಇವಳಿಗೆ ಏನಾದರೂ ಒಂದು ಎಕ್ಸ್ಟ್ರಾ ಸ್ನ್ಯಾಕ್ಸು, ಬಿಸ್ಕೆಟು ಅಥವಾ ಫ್ರೂಟ್ಸ್ ಏನಾದರೂ ಒಂದು ಹಾಕ್ಬಿಡ್ತೀವಿ. ಜಾಸ್ತಿ ಇವಳಿಗೆ ಮೂಸಂಬಿ ಹಾಕೋದು, ಸೊ ಅದನ್ನು ತಿಂತಾಳೆ. ಬೇರೆ ಇನ್ನೇನು ಆ್ಯಪಲ್ ಗೀಪಲ್ ಹಾಕಿದ್ರು ಅಷ್ಟೇ, ಅದನ್ನು ಅಷ್ಟು ತಿನ್ನಲ್ಲ, ಅರ್ಧಂಬರ್ಧ ತಿನ್ಬಿಟ್ಟು ಬಂದುಬಿಡ್ತಾಳೆ. ಮೂಸಂಬಿ ಹಾಕಿದ್ರೆ ಅದೇನು ಗೊತ್ತಿಲ್ಲ, ಮೊದಲಿಂದನೂ ಅಷ್ಟೇ ಇಷ್ಟಪಟ್ಟು ತಿಂತಾಳೆ.
ಅದನ್ನ ಬಿಚ್ಚಿದ್ಲು, ಮೇಲ್ಗಡೆ ಕಿತ್ತಾಕೊಂಡ್ಲು. ಇದು ಕ್ಯಾಪ್ಸಿಕಮ್ ಒಂದು ಕೊಟ್ಟು ಕಳ್ಸಿದ್ದೀನಿ, ಇದ್ರಲ್ಲಿ ಬಾಕ್ಸಲ್ಲಿ ಇದೆ, ಆಮೇಲೆ ಓಪನ್ ಮಾಡ್ಕೊಟ್ಬಿಡಿ. ಬಾಯ್ ಚೆನ್ನಿ.
ಸೊ ಪಾಪು ಸ್ಕೂಲ್ಗೆ ಹೋದ್ಮೇಲೆ ಇನ್ನು ನಮ್ಮ ಕೆಲಸಗಳು ಆ್ಯಸ್ ಯೂಶ್ವಲ್, ನಾವು ತಿಂಡಿ ತಿನ್ನೋದು ಇನ್ನೆಲ್ಲ ಆಗಿರುತ್ತೆ, ಪೂಜೆ ಎಲ್ಲ ಆಗಿರುತ್ತೆ. ಮನೆಯೂ ಅಷ್ಟೇ, ಬೆಳಗ್ಗೆನೇ ಕಸ ಗುಡಿಸ್ಬಿಟ್ಟಿರ್ತೀನಿ ನಾನು. ಈಚೆ ಕಡೆ ರಂಗೋಲಿ ಎಲ್ಲನೂ ಬೆಳಗ್ಗೆನೇ ಮುಗಿಸ್ಕೊಂಡಿರ್ತೀನಿ. ಅದೆಲ್ಲ ಮುಗಿಸ್ಕೊಂಡೆ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋದು. ಅಷ್ಟರಲ್ಲಿ ನಮ್ಮಮ್ಮ ತಿಂಡಿ ರೆಡಿ ಮಾಡಿರ್ತಾರೆ. ನಮ್ಮಮ್ಮ ಇದ್ದರೆ ನಮ್ಮಮ್ಮ ಮಾಡಿರ್ತಾರೆ ತಿಂಡಿನೇ, ಇಲ್ಲ ನಮ್ಮ ಅತ್ತೆ ಮಾಡಿರ್ತಾರೆ ತಿಂಡಿನ, ಇಲ್ಲ ಅಂದರೆ ನಾನೇ ಮಾಡಿಬಿಟ್ಟಿರ್ತೀನಿ. ಯಾವಾಗಲಾದರೂ ಒಂದೊಂದು ಸರಿ ಅಷ್ಟೇ ನಮ್ಮಮ್ಮ ನಮ್ಮ ಅತ್ತೆ ಮಾಡೋದು ಅಷ್ಟೇ. ಸೊ ನಾನು ಹೊರಗಡೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿರ್ತೀನಲ್ಲ. ಸೊ ಇದು ನೋಡಿ ಟವಲ್ ಒಣಗಾಕಿದೆ, ಕೆಳಗಡೆ ಬಿದ್ದು ಹೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ನೋಡಿ ಹೊರಗಡೆ ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ತೀನಿ. ಅವಳು ವ್ಯಾನ್ ಹೋಗೋ ತನಕ ನಾನು ಇಲ್ಲೇ ನಿಂತಿರ್ತೀನಿ, ಯಾಕೆಂದರೆ ರಿಂಗ್ ರೋಡ್ ಪಾಸ್ ಆಗೋ ತನಕನೂ ನಾನು ಇಲ್ಲೇ ನಿಂತ್ಕೊಂಡು ವ್ಯಾನ್ ನೋಡ್ತಾ ಇರ್ತೀನಿ. ಯಾಕೆಂದರೆ ನಮಗೂ ಏನೋ ಒಂದು ಇಲ್ಲಿ ತನಕ ರೀಚ್ ಆಗಿಬಿಟ್ರೆ ನೆಮ್ಮದಿ. ಸೊ ಅದಾದಮೇಲೆ ನಾನು ಬಂದೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮಮ್ಮ ಸೌತೆಕಾಯಿ ಕಟ್ ಮಾಡ್ಕೊಂಬಂದು ಕೊಟ್ಟಿದ್ರು ತಿಂಡಿ ಜೊತೆಗೆ. ಸೊ ಅದು ತಿಂತಾಯಿದ್ದೆ. ಸೊ ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ನಮ್ಮಮ್ಮ ಮಾಡಿದರು.
ಸೊ ಅದಕ್ಕೋಸ್ಕರ ಓಕೆ ಅಂತ ನಾನು ಇವಳು ರೆಡಿ ಮಾಡೋ ಟಾಸ್ಕ್ ಇತ್ತಲ್ಲ, ಅದಕ್ಕೋಸ್ಕರ ನಾನು ತಿಂಡಿ ವಿಷಯಕ್ಕೆ ಅಷ್ಟು ಹೋಗೋಲ್ಲ. ಇಲ್ಲ ಅಂದಿದ್ರೆ ನನಗೇನು ಅಂಥದ್ದೇನು ಕೆಲಸ ಇಲ್ಲ ಅಂದರೆ ನಾನೇ ಮಾಡ್ತೀನಿ, ಇಲ್ಲಾಂದರೆ ಹೊರಗಡೆ ಕೆಲಸನೇ ಜಾಸ್ತಿ ಇರುತ್ತಲ್ಲ. ಸೊ ತಿಂಡಿ ತಿಂದ್ಬಿಟ್ಟು ನಾನು ಆ್ಯಸ್ ಯೂಶ್ವಲ್ ಟೀ ಕುಡಿದೆ. ಸೊ ಟೀ ಅಂತಂದರೆ ಸ್ವಲ್ಪ ಮಸಾಲೆ ಟೀ ಥರ, ಸ್ವಲ್ಪ ಕೋಲ್ಡ್ ವೆದರ್ ಇದ್ದಿದ್ದರಿಂದ ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಹಾಕ್ಕೊಂಡು ಟೀ ಮಾಡಿದ್ರೆ ಸ್ವಲ್ಪ ಶೀತ ಆಗೋದು ಕೂಡ ಕಡಿಮೆ ಆಗುತ್ತೆ ಅಂತ. ನೋಡಿ, ಅಷ್ಟರಲ್ಲಿ ಪಾಪು ಬಂದಿದ್ಲು. ಇವಾಗ ಒಂದು ದೊಡ್ಡ ಏರೋಪ್ಲೇನ್ ಹೋಗ್ತಾಯಿದೆ ಮನೆ ಹತ್ ಹಿಂದೆನೇ, ಸ್ವಲ್ಪ ನಿಯರೆಸ್ಟಲ್ಲೇ ಇರೋದು ಏರ್ಪೋರ್ಟ್, ಮೈಸೂರು ಏರ್ಪೋರ್ಟು. ಸೊ ಅದಾದಮೇಲೆ ಪಾಪು ಬಂದ್ಲು. ಅಮ್ಮಮ್ಮ ಬೂ ಹೊರ್ಟೋಗಿದೆ ಅಂತ ಅಂದಿದ್ದಕ್ಕೆ ಅಳ್ತಾಯಿದ್ಲು. ಸೊ ಅದಾದಮೇಲೆ ಅವ್ರ ಸ್ಕೂಲಿಂದ ಕ್ಲಿಪ್ಪಿಂಗ್ಸ್ಗಳು ಬಂತು, ಅವ್ರು ಏನೇನೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸಿದ್ರು ಗ್ರೀನ್ ಡೇಗೆ ಅದೆಲ್ಲ ಬಂತು. ಸೊ ಅದನ್ನು ಕೂಡ ಇದ್ರ ಜೊತೆ ಜಾಯಿನ್ ಮಾಡಿಸಿದ್ದೀನಿ. ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ. ಸೊ ಒಬ್ಬೊಬ್ಬರು ಕೂಡ ಇಂಡಿವಿಜುವಲ್ ಟೇಕ್ ಒಂದು ಕೇರ್ನ ಮಾಡ್ತಾರೆ. ನೋಡಿ, ಇವರೆಲ್ಲ ಬೇಬಿ ಸಿಟ್ಟಿಂಗ್ ಅವರು ಅಂತ ಅನಿಸುತ್ತೆ, pre play home play group ಅವರು. ಸೊ ನಮ್ಮ ಪಾಪನ ಹೋದ ಸರಿನೇ ಪ್ಲೇ ಗ್ರೂಪಿಗೆ ಸೇರಿಸ್ಬೇಕಿತ್ತು, ಬಟ್ ಅಯ್ಯೋ ಬೇಡ ಇಷ್ಟು ಬೇಗ ಅಂತ ಅಂದ್ಬಿಟ್ಟು ನಾವು ಕಾರ ಇದರಲ್ಲೆಲ್ಲ ಬ ವ್ಯಾನಲ್ಲಿ ಕಳ್ಸೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಕಳಿಸಿರಲಿಲ್ಲ. ಸೊ ಅದಕ್ಕೆ ಇವಾಗ ಡೈರೆಕ್ಟಾಗಿ ಮೂರು ವರ್ಷಕ್ಕೆ ಪ್ರೀ ಕೆ ಜಿಗೆ ಸೇರಿಸಿರೋದು. ನೋಡಿ ಅವಳು ಏನು ಮಾಡ್ತಾಯಿದ್ದಾಳೆ. ಸೊ ಕೂರಿಸ್ಕೊಂಡಂಗೆ ಹೇಳ್ಕೊಟ್ರೆ ಮಾಡ್ತಾಳೆ, ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ಕಿತಾಪತಿ ಮಾಡ್ತಾಳೆ ಅಷ್ಟೇ, ಅಲ್ಲಿ ಅವ್ರ ಹತ್ರ ಕಲಿತಾಳೆ. ನೋಡಿ ಚೆನ್ನಾಗಿ ನೀಟಾಗಿ ಒಬ್ಬೊಬ್ಬರ ಮೇಲೂ ಕಾನ್ಸಂಟ್ರೇಟ್ ಮಾಡಿ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರ ನಾನು ಈ ಸ್ಕೂಲ್ ನೋಡೋಕ್ಕೂ ಅಷ್ಟೇ ಹೈಜೀನ್ ಆಗಿತ್ತು, ಒಳಗಡೆ ಎಲ್ಲ ಎನ್ವೈರ್ಮೆಂಟು ಫುಲ್ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು ಅಂತ ಅಂದ್ಬಿಟ್ಟು ನಾನು ಪ್ರಿಫರ್ ಮಾಡಿದೆ. ಸೊ ಅದಕ್ಕೆ ಅದೇ ಥರನೇ ಹೇಳ್ಕೊಡ್ತಾ ಇದ್ದಾರೆ, ನೋ ಇಶ್ಯೂಸ್. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಒಂದು ಮಧ್ಯಾಹ್ನ ಈವ್ನಿಂಗ್ ಅಷ್ಟರಲ್ಲಾಗಿತ್ತು. ಈವ್ನಿಂಗ್ ಅಷ್ಟರಲ್ಲಿ ಗಿಡಕ್ಕೆ ಒಂಚೂರು ನೀರು ಹಾಕೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಸೊ ಕಾಕಡ ಹೂ ನೋಡಿ ಒಂದು ಎರಡು ಮೂರು ಹೂ ಬಿಟ್ಟು ಮೊಗ್ಗೆಲ್ಲ ಕಚ್ಚಿತ್ತು, ಸೊ ಚೆನ್ನಾಗಿತ್ತು. ಈ ಗುಲಾಬಿ ಬಟನ್ ರೋಸಸ್ಸು ಅಷ್ಟೇ ನಾನು ತಂದು ಹಾಕಿದ್ದು. ಸೊ ಗ್ರೀನ್ ಡೇಗೆ ಅಂತ ಅಂದ್ಬಿಟ್ಟು ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ಇದೆಲ್ಲ ನಮ್ಮ ಮನೇಲಿ ನಾನು ಬೆಳೆಸಿರುವಂಥ ಗಿಡಗಳು. ನಾನು ಮೊದಲಿಂದನೂ ಅಷ್ಟೇ ಗಿಡಗಳು ಬೆಳೆಸೋದು ತುಂಬ ಇಷ್ಟ. ಎಷ್ಟೇ ಕೆಲಸ ಇರಲಿ ಬೆಳಗ್ಗೆ ಹೊತ್ತು ಎರಡು ದಿನಕ್ಕೊಂದ್ಸರಿ, ಅಂದರೆ ಒಂದಿನ ಬಿಟ್ಟು ಒಂದಿನ ನೀರು ಹಾಕ್ಬಿಡ್ತೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಡೈಲಿ ಮಿನಿ ವ್ಲಾಗ್ ಅಂತ ಹೇಳ್ಬೋದು. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೆಲ್ಲ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬಂದಿದ್ರು ನೀವು ಯೂಟ್ಯೂಬ್ ಚಾನಲ್ ಲಿಂಕ್ ಹಾಕಿರ್ತೀನಲ್ಲ, ಅದ್ರ ಮೂಲಕ ಬಂದು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ guys. Bye, take care. Next ವ್ಲಾಗಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಪ್ಕಮಿಂಗ್ ವ್ಲಾಗ್ಸು ಕೂಡ ಈಗ ಈ ಒಂದು ಹಳೆ ವೀಡಿಯೋಸ್ಗಳನ್ನು ಕೂಡ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ ನೋಡಿ, ಬಾಯ್, ಟೇಕ್ ಕೇರ್, ಎನ್ಕರೇಜ್ ಮಾಡಿ.